ಇಲ್ಲಿ ಒಬ್ಬರು ನಮ್ಮ ಬೆಂಗಳೂರವರು ಬಂದು ಕೂತಿದ್ರು, ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಅವ್ರು ಹೇಳಿದ್ದು ರಾಯರ ಫೋಟೋಸ್ ಎಲ್ಲ ಇದೆ ನೋಡಿ. ರಾಯರ್ ಚಿಕ್ಕ ಮಗು ಆಗಿದ್ದಾಗ ಇದು ರಾಯರ ನಾಲ್ಕು ಅವತಾರಗಳು. ಫಸ್ಟು ಅದು, ಸೆಕೆಂಡ್ ಪ್ರಹ್ಲಾದ, ಆಮೇಲೆ ಮಧ್ವಾಚಾರ್ಯ, ಯಾರು ಅದು ಅವರು. ಅವರು ಬೆಂಗಳೂರಿಂದ ಬಂದಿದ್ದಾರೆ. ಬೆಂಗಳೂರಿಂದ ಬಂದು ಇಲ್ಲೇ ಕೂತ್ಕೊಂಡಿದ್ರು. ನೋಡ್ತಾ ಇದ್ದೀರಲ್ವ, ಮಂತ್ರಾಲಯ ಇಲ್ಲಿ ಕೂತಿದ್ರು. ನನ್ನ ಬ್ಯಾಗ್ ಅಲ್ಲಿದೆ, ಅಲ್ಲೇ ನಾನು ಕೂತಿದ್ದೆ. ಅವರು ಇಲ್ಲಿ ರಾಯರ ದರ್ಶನಕ್ಕೆ ಅಂತ ಬಂದಿದ್ರು. ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬಿಚ್ಚಾಲೆ ಅಂತಿದೆ, ಅಲ್ಲಿ ಮತ್ತೆ ಪಂಚಮುಖಿ ಇದೆಲ್ಲ ನೋಡಿಕೊಂಡು ಬರೋಣ ಅಂತ ಹೋಗಿದ್ದಾರೆ. ಪಂಚಮುಖಿ ಎಲ್ಲ ನೋಡಿಕೊಂಡು ಬಿಚ್ಚಾಲೆಗೆ ಹೋಗಿದ್ದಾರೆ. ಈಗೆಲ್ಲ ಮಳೆ ಸೀಸನ್ನು, ನಿಮಗೆ ಗೊತ್ತಿದೆ, ತುಂಬ ಮಳೆ ಇದೆ, ನದಿ ಎಲ್ಲ ತುಂಬಿ ತುಳುಕ್ತಾ ಇದೆ. ನಮ್ಮ ಬೆಂಗಳೂರಲ್ಲಂತೂ ಎಲ್ಲರಿಗೂ ನೀರು ಬರ್ತಾ ಇದೆ, ಆ ಮಳೆ ಜಾಸ್ತಿ ಇವಾಗ. ಸೊ ಬಿಚ್ಚಾಲೆಗೆ ಹೋಗಿದ್ದಾರೆ ಅವರು. ಬಿಚ್ಚಾಲೆಯಲ್ಲಿ ಒಂದು ದಿವಸ ಉಳ್ಕೊಬೇಕಾದ ಪರಿಸ್ಥಿತಿ ಬಂತಂತೆ, ಮಳೆ ಜಾಸ್ತಿ ಆಗಿರೋದ್ರಿಂದ. ಹಂಗೆ ಅದರಲ್ಲಿ ಒಬ್ಬರು, ನಾನು ಯಾವಾಗಲಾದರೂ ಬಿಚ್ಚಾಲೆಯಲ್ಲಿ ಒಂದು ದಿವಸ ಕಳೀತೀನಿ ಅಂತ ಯಾವಾಗ ಅಂದ್ಕೊಂಡಿದ್ರಂತೆ. ಹಂಗೆ ಅದು ಕ ಆಗಬೇಕು ಅಂದ್ಬಿಟ್ಟು ಬಿಚ್ಚಾಲೆಯಲ್ಲಿ ತುಂಬ ಗುಡುಗು ಮಳೆನಂತೆ, ಇರೋಣ ಅಂತ ಅಂದ್ಕೊಂಡಿದ್ದಾರೆ. ಸೊ ಎಲ್ಲರೂ ಸ್ವಲ್ಪ ಜನ ಬೇಡ, ಸ್ವಲ್ಪ ಜನ ಹೋಗ್ಬಿಡೋಣ ಅಂತ ಅಂದಿದ್ದಾರೆ. ಇಲ್ಲ, ನಾನು ಉಳ್ಕೊತೀನಿ, ನೀವು ಬೇಕಾದರೆ ಹೋಗಿ, ನಾನು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಸರಿ, ಅವ್ರನ್ನೊಬ್ಬರನ್ನೇ ಹೆಂಗೆ ಬಿಟ್ಟು ಹೋಗೋದು ಅಂತ ಗುಂಪಲ್ಲಿರೋರೆಲ್ಲ ಇದ್ದಾರೆ. ಸರಿ ಇರೋಣ ಅಂತ ಅಲ್ಲಿ ಪರ್ಮಿಷನ್ ತೆಗೆದುಕೊಬೇಕು. ಅಲ್ಲಿ ಏನು ಲಾಡ್ಜು, ಹೋಟೆಲ್ಲು, ರೂಮುಗಳು ಇಲ್ಲ ಬಿಚ್ಚಾಲೆಯಲ್ಲಿ. ನಾವು ಉಳ್ಕೊಳ್ಳೋದಿಕ್ಕೆ ಏನಿದ್ರೂ ಹೋಗಿ ನೋಡಿಕೊಂಡು ವಾಪಸ್ ಬರಬೇಕು, ಆ ಥರ ಪ್ಲೇಸು. ಅಲ್ಲಿ ಏನೂ ಇಲ್ಲ. ಅಲ್ಲಿರೋ ಸ್ವಲ್ಪ ಜನನ ಅದೇ ಐನೂರನ್ನ ಹೇಳಿದ್ದಾರೆ, ಸ್ವಾಮಿ ನಾವು ಇವತ್ತು ಉಳ್ಕೊಬೇಕು, ನಮಗೆ ಇಲ್ಲೇನಾದರೂ ರೂಮು ಲಾಡ್ಜು ವ್ಯವಸ್ಥೆ ಏನಾದರೂ ಸಿಗುತ್ತಾ ಅಂದರೆ, ಇಲ್ಲಪ್ಪ ಸಿಗೋದಿಲ್ಲ, ಬೇಕಾದರೆ ದೇವಸ್ಥಾನದಲ್ಲಿ ಉಳ್ಕೊಬೋದು, ನಾನು ಅವ್ರನ್ನ ಕೇಳ್ತೀನಿ, ಪರ್ಮಿಷನ್ನ ಕೇಳಿ ಹೇಳ್ತೀನಿ ಅಂದ್ಬಿಟ್ಟು ಕೇಳಿದ್ದಾರೆ. ಅವು ಇವರು ಹೋಗಿ ಕೇಳಿದ್ದಾರೆ, ಸ್ವಾಮಿ ನಾನು ಈ ಥರ ಇದು ಮುಗಿದ್ಕೊಂಡಿದ್ದೆ, ಒಂದು ದಿವಸ ಇರಬೇಕು, ಹೆಂಗಿದ್ರು ಗುಡುಗು ಮಳೆ, ನಾನು ನಂದು ಏನು ಅದು ತೀರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಸ್ವಾಮಿ, ನನಗೆ ಒಂದು ದಿವಸ ಉಳ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ. ಸರಿನಪ್ಪ ಉಳ್ಕೋ, ದೇವಸ್ಥಾನದ ಇಲ್ಲಿ ಇಲ್ಲಿ ಏನು ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ. ಸರಿ ಪರವಾಗಿಲ್ಲ ಸ್ವಾಮಿ, ನಾವು ಇಲ್ಲೇ ನೆಲದಲ್ಲೇ ಮಲ್ಕೊತೀವಿ, ನಮಗೇನು ಹಾಸಿಗೆ ಏನು ಇಲ್ದಿದ್ರೂ ಪರವಾಗಿಲ್ಲ, ಏನು ಬೇಡ ನಮಗೆ, ನಾವು ಇವತ್ತು ಉಳ್ಕೊಳ್ಳೋಕೆ ಮಾತ್ರ ನಮ್ಗೆ ಪರ್ಮಿಷನ್ ಕೊಡಿ ಸಾಕು, ಉಳ್ಕೊಂಡು ಎದ್ದೋಗ್ತೀವಿ ಅಂತ ಹೇಳಿದ್ದಾರೆ. ಸರಿನಪ್ಪ ಆಯಿತು ಅಂತ ಹೇಳಿ ಹೋಗಿದ್ದಾರೆ. ಇವರು ಆವತ್ತು ರಾತ್ರಿ ದೇವಸ್ಥಾನದಲ್ಲೇ ಇದ್ದಾರೆ. ಅವ್ರಿಗೆ ಊಟ ವ್ಯವಸ್ಥೆ ಎಲ್ಲ ಹೋಟೆಲ್ಲೆಲ್ಲ ಅಲ್ಲಿಲ್ಲ, ಅಲ್ಲಿರೋ ಐನೋರೇ ಊಟ ಎಲ್ಲ ಅವ್ರಿಗೆ ಮಾಡಿ ಏನೋ ಒಂದು ರಸಂ ಥರ ಮಾಡಿ ಅನ್ನ ಮಾಡಿ ಕೊಟ್ರಂತೆ. ತುಂಬ ಚೆನ್ನಾಗಿತ್ತಂತೆ, ತುಂಬ ಚೆನ್ನಾಗಿತ್ತು ಅಂದರು. ಅದು ಹೂ ತಿಂದುಬಿಟ್ಟು ರಾತ್ರಿ ಅಲ್ಲೇ ಇದ್ದಾರೆ. ಅಲ್ಲಿ ಬಿಚಾಲಮ್ಮ ದೇವಸ್ಥಾನ ಇದೆ, ಅಲ್ಲಿ ಮಲಗಿದ್ರಂತೆ ರಾತ್ರಿ. ಎಲ್ಲರೂ ಗುಂಪಲ್ಲಿ ಮಲಗಿದ್ದಾರೆ, ಇವರು ಮಲಗಿದ್ದಾರೆ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದಾರೆ. ರಾತ್ರಿ ಸುಮಾರು ಹನ್ನೆರಡು ಗಂಟೆ ಒಂದು ಗಂಟೆಯಲ್ಲಿ ಇರ್ಬೋದೇನೋ. ಆವಾಗ ಏನೋ ಒಂದು ಶಬ್ದ ಆಯ್ತಂತೆ. ಅವ್ರು ಇಲ್ಲಿ ಕೂತ್ಕೊಂಡು ಗುಂಪಲ್ಲಿ ಮಾತಾಡ್ತಾ ಇದ್ರು, ಈ ಈ ಥರ ಈ ಥರ ಅಂತ. ಆಮೇಲೆ ಏನೋ ಒಂದು ಗೆಜ್ಜೆ ಸೌಂಡು ಹಿಂಗೆ ಪಾಸಾಗಿದ್ದು ಒಬ್ರಿಗೆ ಕೇಳಿಸ್ತಂತೆ. ಒಬ್ರಿಗ ಒಬ್ರಿಗಾಗಿರೋ ಅನುಭವ, ಗೆ ಅವರು ಕಿವಿ ಹತ್ರನೇ ನಡ್ಕೊಂಡು ಹೋಗಿರೋದು ಅವ್ರ ಫ್ರೆಂಡ್ಗೆ, ಈಗ ನಡ್ಕೊಂಡು ದೇವಸ್ಥಾನದ ಕಡೆ ಹೋಗಿರೋದು. ಇನ್ನು ಇನ್ನೊಬ್ರಿಗೆ ಬಂದು ಈ ದೇವಸ್ಥಾನದಲ್ಲಿ ಮೂರು ಗಂಟೆನೋ ನಾಲ್ಕು ಗಂಟೆಯಲ್ಲೋ ಗಂಟೆ ಶಬ್ದ ಕೇಳಿಸ್ತಂತೆ, ಪೂಜೆ ಮಾಡಿರೋ ಗೆ ಗಂಟೆ ಶಬ್ದ ಜೋರಾಗಿ ಕೇಳಿಸ್ತಂತೆ. ಇದೊಂದು ಅನುಭವ ಆಯ್ತಂತೆ. ಇನ್ನೊಬ್ರಿಗೆ ಏನೋ ಒಂಥರ ಸ್ಮೆಲ್ಲು, ಅದ್ಭುತವಾದ ಸ್ಮೆಲ್ಲು ಗಮ್ ಅಂತ ಬರ್ತಾ ಇತ್ತಂತೆ. ಅವರು ಎಲ್ಲೂ ನೋಡಿಲ್ಲ, ಇದುವರೆಗೂ ಎಲ್ಲೂ ಆ ಥರ ಸ್ಮೆಲ್ ಕಂಡಿಲ್ವಂತೆ, ಕಾಣೋದಕ್ಕೂ ಸಾಧ್ಯ ಇಲ್ವಂತೆ. ಅಂಥ ಒಳ್ಳೆ ಸ್ಮೆಲ್ ಅಂತೆ. ಅಂದರೆ ಈ ಪಾಸಿಟಿವ್ ಎನರ್ಜಿ ದೇವ್ರ ಹತ್ರ, ಆ ದೇವತಾ ಮನುಷ್ಯಗಳ ಹತ್ರ ಅದೇ ಥರ ಸ್ಮೆಲ್ ಬರೋದು. ಈ ಶೆಕೆ ನೀರು ಆ ಥರ ಸ್ಮೆಲ್ ಬರೋದಿಲ್ಲ, ಅವರು ಸುಗಂಧ ವಾಸನೆ ಬರುತ್ತೆ ಅವರಲ್ಲಿ, ಅದು ಆ ಥರ ಸ್ಮೆಲ್ ಬಂತಂತೆ, ತುಂಬ ಚೆನ್ನಾಗಿತ್ತಂತೆ. ಆ ಥರ ಸ್ಮೆಲ್ಲಿನ ಅನುಭವ ಆಯ್ತಂತೆ. ಇನ್ನೊಬ್ರಿಗೆ ಏನೋ ಒಂದು ಮಂತ್ರ ಹೇಳೋ ಥರ ಕಿವಿಗೆ ಬಿತ್ತಂತೆ, ಯಾರೋ ಮಂತ್ರ ಹೇಳ್ತಾ ಇರೋಂಗೆ. ಈ ಥರ ಅನುಭವಗಳಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಅನುಭವ ಆಗಿದೆ. ಆಮೇಲೆ ಬೆಳಗ್ಗೆ ಆಯ್ತಂತೆ. ಬೆಳಗ್ಗೆ ಆಗಿಬಿಟ್ಟು ಅವರು ಪೂಜಾ ಐನೋರ್ನ ಹೆಂಗಪ್ಪ ಹೇಳೋದು, ಏನಾದರೂ ಅಂದ್ಕೊತಾರೇನೋ ಏನೋ ಅಂತ ಐನೋರ್ನ ಸರಿ ವಿಚಾರಿಸೇ ಬಿಡೋಣ, ಹೇಳೇ ಬಿಡೋಣ ಅಂದ್ಬಿಟ್ಟು ಧೈರ್ಯ ಮಾಡಿ ಹೇಳಿದ್ರಂತೆ, ಸ್ವಾಮಿ ಈ ಥರ ಆಯಿತು ಏನು ಅಂತ. ಅವ್ರು ಹೇಳಿದ್ರಂತೆ, ಏನಿಲ್ಲಪ್ಪ, ಅದು ಗೆಜ್ಜೆ ಸೌಂಡ್ ಬಂದು ಇಲ್ಲಿ ಅಮ್ಮನ ಅಮ್ಮನವರು ಇದ್ದಾರೆ ಅಲ್ವಾ, ಅವರು ಅವರು ರಾತ್ರಿ ಹೊತ್ತು ಸಂಚಾರಣೆ ಮಾಡ್ತಾರೆ, ಇಲ್ಲಿ ಬ ಅದು ನಿಮಗೆ ಕೇಳಿಸಿದೆ, ಇದು ಪ್ರತಿನಿತ್ಯ ಆಗುತ್ತೆ, ಕೆಲವು ಜನಕ್ಕೆ ಅನುಭವ ಆಗುತ್ತೆ ಅಂತ ಹೇಳಿದ್ರಂತೆ. ಮತ್ತು ಇಲ್ಲಿ ಗಂಟೆ ಶಬ್ದ ಇದೆಲ್ಲ ಕೇಳಿಸ್ತಲ್ವ ಸ್ವಾಮಿ ಅಂದರೆ, ಅದೂ ರಾಯರು ಬಂದು ಅಮ್ಮನವ್ರಿಗೆ ಪೂಜೆ ಮಾಡಿ ಮಂಗಳಾರತಿ ಮಾಡಿರೋದು ಬೆಳಿಗ್ಗೆ ಅಂತ ಅವು ಅವ್ರು ಹೇಳಿದ್ರಂತೆ. ರಾಯರು ಅವಾಗ ಹೇಳಿದ್ರಂತೆ ಅಲ್ವಾ, ಪ್ರತಿದಿನ ಬಂದು ನಾನಿಲ್ಲಿ ಪೂಜೆಯನ್ನು ಮಾಡಿಬಿಟ್ಟು ಹೋಗ್ತೀನಿ ಇಲ್ಲ ಅಂತ ಏನೋ ಇದೆ ಕತೆ. ಆ ಥರ ಅವು ರಾಯರು ಬಂದು ಪೂಜೆ ಮಾಡಿರೋದು. ಮತ್ತು ಮಂತ್ರ ಪಠಣೆ ಅಂದರೆ ಅದು ರಾಯರೇನಪ್ಪ, ರಾಯರು ಮಾಡಿರೋದು ಮಂತ್ರ ಅಂತ ಹೇಳಿದ್ರಂತೆ. ಮತ್ತು ಇದು ಒಂಥರ ಎಲ್ಲೂ ನಾನು ನೋಡ್ದಿರೋ ಇರೋ ಸ್ಮೆಲ್ ನೋಡ್ದಿರೋದು ನೋಡೋಕ್ಕೆ ಚಾನ್ಸೇ ಇಲ್ಲ, ಆ ಥರ ಸುಗಂಧ ಸ್ಮೆಲ್ಲು ಗಮ್ಮಂತ ಬಂತು ಸ್ವಾಮಿ. ಇದು ನನ್ನ ಜೀವ ಸದ್ ಜೀವನದಲ್ಲಿ ಯಾವತ್ತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಂದರು. ಅದು ಇನ್ನೇನಪ್ಪ, ದೇವ್ರದ್ದು, ದೇವರಲ್ಲಿ ಇರೋದು ಸುಗಂಧ, ದೇವರಲ್ಲಿ ಬರೋದು ಆ ಥರ. ಈ ದೇವತಾ ಮನುಷ್ಯಗಳು ಇದ್ದರೆ ಅವ್ರ ಹತ್ರ ಬರೋ ಸ್ಮೆಲ್ಗಳು ಆ ಥರ ಇರುತ್ತೆ ಅಂತ ಹೇಳಿದ್ರಂತೆ. ಅವ್ರಿಗೆ ಆವಾಗೆಲ್ಲ ಕನ್ಫರ್ಮ್ ಆಯ್ತಂತೆ, ಇದು ದೈವಶಕ್ತಿ ಇದು ಅಂತ. ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಇತ್ತಂತೆ. ಆಮೇಲೆ ಅವರು ಅದನ್ನು ನಾವು ಎಷ್ಟು ಪುಣ್ಯ ಮಾಡಿದ್ದೀವಲ್ವ ಅಂತ, ನಾವು ಎಷ್ಟು ಅದೃಷ್ಟವಂತರು ಅಂತ ಅಂದ್ಕೊಂಡು ಅದನ್ನೇ ನೆನೆಸ್ಕೊಂಡು ಬೆಳಗ್ಗೆ ಎದ್ದು ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಏನೇನಿದೆಯೋ ಪೂಜೆಗಳು ಕಾರ್ಯಗಳು ಮಾಡಿ ಮತ್ತೆ ಇಲ್ಲಿಗೆ ರಿಟರ್ನ್ ಆಗಿದ್ದಾರೆ. ರಿಟರ್ನ್ ಆಗಿ ಇಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ನಾನು ಮಾ ಕೇಳಿಸ್ಕೊಂಡು ಹೇಳ್ತಾ ಇದ್ದೀನಿ. ಅಬ್ಬಾ ಎಂಥ ರಾಯರ ಪವಾಡನಪ್ಪ ಅಂತ ಅನಿಸ್ತಾ ಇತ್ತು ನನಗೆ. ಹೇಳ್ತಾ ಇದ್ದಾಗ ಅದು ಭಾವನೆಗಳು ಬರುತ್ತೆ ಅಲ್ವಾ, ಅದಕ್ಕೆ ಕೆಲವು ಜನ ಕಮೆಂಟ್ ಮಾಡ್ತಾರೆ, ನೀವು ಫಾಸ್ಟಾಗಿ ಹೇಳಿ ಫಾಸ್ಟಾಗಿ ಹೇಳಿ ಅಂತ. ಅದು ನಾನು ಕತೆ ಕಟ್ಟಿ ಹೇಳೋಂಗಿದ್ರೆ ಫಾಸ್ಟಾಗಿ ಬಂದ್ಬಿಡುತ್ತೆ. ನಾವು ನಿಜ ಅಲ್ವಾ, ಅದು ಹೇಳ್ತಾ ಇದ್ದಾಗ ಅದು ಫೀಲಾಗಿ ನಾವು ಹೇಳ್ತಾ ಇರ್ತೀವಿ, ಅದು ಆ ಥರ ಆಗೋದಿಲ್ಲ.
ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ತುಂಬ ಹೊತ್ತು ಮಾತಾಡ್ಕೊಂಡಿದ್ವಿ, ಕೇಳಿಸ್ಕೊಂಡು ಸುಮಾರು ಒಂದು ಎರಡು ಮೂರು ಗಂಟೆ ಅದೇ ಮಾತುಗಳು, ಅದೇ ಚರ್ಚೆಗಳು ನಡೀತಾ ಇತ್ತು. ಇಲ್ಲಿ ನಾವು ಕೂತ್ಕೊಂಡು ಕೇಳಿಸ್ಕೊಂಡು ಇದ್ವಿ. ತುಂಬ ಇರಲಿ, ಹೋಗೋಣ ಇವಾಗ ಬಿಚ್ಚಾಲೆಗೆ. ನಮಗೆ ಅಲ್ಲಿ ಇರೋದಕ್ಕೆ, ಒಬ್ಬೊಬ್ಬರೇ ಇರೋದಕ್ಕೆ ಭಯ, ಯಾರಾದರೂ ಜೊತೆಯಲ್ಲಿದ್ದರೆ ಇರ್ಬೋದು.